Welcome to commerce classes. ಇವತ್ತು ಆಂತರಿಕ ವ್ಯಾಪಾರ ಏನು ಒಂದು first P U business ಸ್ಟಡಿಯಲ್ಲಿ ನಿಮಗೆ ಆಂತರಿಕ ವ್ಯಾಪಾರ internal trade ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ ಪಾರ್ಟ್ ಒನ್ನಲ್ಲಿ. ಇವತ್ತು ನಾವು ಚಿಲ್ಲರೆ ವ್ಯಾಪಾರ ಅಂದರೆ ಏನು, ಚಿಲ್ಲರೆ ವ್ಯಾಪಾರದ ಗುಣಲಕ್ಷಣಗಳು ಏನೇನೆಲ್ಲ ಇದೆ, ಹಾಗೆ ಚಿಲ್ಲರೆ ವ್ಯಾಪಾರದ ವಿಧಗಳು, ಇದಿಷ್ಟನ್ನು ಕೂಡ ನಾವು ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಚಿಲ್ಲರೆ ವ್ಯಾಪಾರ ಸರಕು ಮತ್ತು ಸೇವೆಗಳನ್ನು ಅಂತಿಮವಾಗಿ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುವಲ್ಲಿ ತೊಡಗಿರುವ ವ್ಯವಹಾರಿ ಸಂಸ್ಥೆಗಳು ಅಥವಾ ವ್ಯಕ್ತಿಗಳಿಗೆ ನಾವು ಚಿಲ್ಲರೆ ವ್ಯಾಪಾರ ಅಂತ ಹೇಳ್ತೀವಿ. ಸರಕು ಯಾವುದೇ ಒಂದು ಸರಕುಗಳಾಗಿರ್ಬೋದು ಇಲ್ಲ ಸೇವೆಗಳನ್ನು ಡೈರೆಕ್ಟಾಗಿ ಏನಾಗ್ತಾಯಿದೆ ಗ್ರಾಹಕರಿಗೆ ಅಂತಿಮವಾಗಿ ಗ್ರಾಹಕರಿಗೆ ತಲುಪಿಸ್ತಾ ಇದ್ದಾರೆ. ಉತ್ಪಾದನೆ ಮಾಡಿದವರು ಬೇರೆ, ಅಲ್ಲಿಂದ ಸಗಟು ವ್ಯಾಪಾರಿಗಳು ಖರೀದಿ ಮಾಡ್ಕೊಬಂದರು. ಈ ಚಿಲ್ಲರೆ ವ್ಯಾಪಾರಿಗಳು ಏನು ಮಾಡಿದರು, ಸಗಟು ವ್ಯಾಪಾರಿಗಳಿಂದ ಖರೀದಿ ಮಾಡ್ಕೊಂಬಂದರು. ಈಗ ಇವರು ಗ್ರಾಹಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಈಗ ನಾವು ಯಾವುದೋ ಒಂದು ಪೆನ್ನನ್ನು ಪರ್ಚೇಸ್ ಮಾಡಬೇಕು ಅಂದಾಗ ನಾವು ಯಾವುದೋ ಒಂದು ಪಕ್ಕದಲ್ಲಿರೋ ಶಾಪ್ಗೆ ಹೋಗಿ ಪೆನ್ನನ್ನು ಪರ್ಚೇಸ್ ಮಾಡ್ತೀವಿ. ಅದು ಬಿಟ್ಟು ಈಗ ನಾವು ಯಾವುದೋ ರೆನಾಲ್ಡ್ಸ್ ಪೆನ್ನನ್ನು ತೊಗೊಳ್ತಾ ಇದ್ದೀವಿ. ಸೊ ಅದು ಎಲ್ಲಿ ಉತ್ಪಾದನೆ ಮಾಡ್ತಾರೆ, ಪ್ರೊಡಕ್ಷನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟು ಫ್ಯಾಕ್ಟರಿಗೆ ಹೋಗಿ ಒಂದು ಪೆನ್ ತೊಗೊಬರ್ತೀವಾ? ಇಲ್ಲ. ಅಲ್ಲಿಗೆ ಹೋದರೆ ಒಂದು ಪೆನ್ನನ್ನು ಕೂಡ ನಾವು ಬೈ ಮಾಡೋದಕ್ಕೆ ಕೊಡೋದಿಲ್ಲ. ಅಂದರೆ ಇಷ್ಟು ಪೀಸ್ ಅಂತ ಬೈ ಮಾಡಬೇಕಿರುತ್ತಲ್ಲ. ಸೊ ನಾವು ನಮ್ಮ ಹತ್ರ ಇರೋ ರೀಟೇಲ್ ಶಾಪ್ಗಳು, ಚಿಲ್ಲರೆ ವ್ಯಾಪಾರಿಗಳ ಅಂಗಡಿಗಳಲ್ಲಿ ಬೈ ಮಾಡ್ತೀವಿ, ಪರ್ಚೇಸ್ ಮಾಡ್ತೀವಿ. ಚಿಲ್ಲರೆ ವ್ಯಾಪಾರಿಗಳು ಅಂದರೆ ಸರಕು ಮತ್ತು ಸೇವೆಗಳನ್ನು ಅಂತಿಮವಾಗಿ ಗ್ರಾಹಕರಿಗೆ ಸಲ್ಲಿಸುವ ವ್ಯಕ್ತಿಗಳಾಗಿರ್ಬೋದು ಇಲ್ಲ ಸಂಸ್ಥೆಗಳಾಗಿರ್ಬೋದು. ಸಾಮಾನ್ಯವಾಗಿ ಚಿಲ್ಲರೆ ವ್ಯಾಪಾರಿಗಳು ಸಗಟು ವ್ಯಾಪಾರಿಗಳಿಂದ ದೊಡ್ಡ ಪ್ರಮಾಣದಲ್ಲಿ ವಸ್ತುಗಳನ್ನು ಖರೀದಿ ಮಾಡ್ತಾರೆ, ಅದನ್ನು ಗ್ರಾಹಕರಿಗೆ ತಲುಪಿಸ್ತಾರೆ. ನೀವಿಲ್ಲಿ ಒಂದು ಚಿತ್ರವನ್ನು ನೋಡಿ ಅರ್ಥ ಮಾಡ್ಕೋಬೋದು. ಒಂದು ಕಡೆ ಸಗಟು ವ್ಯಾಪಾರಿಗಳಿದ್ದಾರೆ, ಇನ್ನೊಂದು ಕಡೆ ಗ್ರಾಹಕರಿದ್ದಾರೆ. ನೇರವಾಗಿ ಗ್ರಾಹಕರು ಕೂಡ ಹೋಲ್ಸೇಲಿಂದ ಪರ್ಚೇಸ್ ಮಾಡ್ತಾ ಇಲ್ಲ. ಚಿಲ್ಲರೆ ವ್ಯಾಪಾರಿಗಳೇನು ಮಾಡ್ತಾರೆ, ಗ್ರಾಹಕರ ಹತ್ರ ಪರ್ಚೇಸ್ ಮಾಡಿ ತಮ್ಮ ಚಿಕ್ಕ ಚಿಕ್ಕ ಮಳಿಗೆಗಳೇನಿದೆ ಸ್ಟೋರ್ಸಲ್ಲಿ ಸ್ಟೋರ್ ಮಾಡ್ತಾರೆ. ಅಲ್ಲಿಂದ ಈ ಗ್ರಾಹಕರು ವಸ್ತುಗಳನ್ನು ಖರೀದಿ ಮಾಡ್ತಾರೆ. ಸಗಟು ವ್ಯಾಪಾರಿಗಳು ಮತ್ತು ಗ್ರಾಹಕರ ನಡುವೆ ಈ ಚಿಲ್ಲರೆ ವ್ಯಾಪಾರಿಗಳು ಒಂದು ಕೊಂಡಿಯಂತೆ ಕೆಲಸವನ್ನು ಮಾಡ್ತಾರೆ. ಈಗ ಚಿಲ್ಲರೆ ವ್ಯಾಪಾರಿಗಳು ಅಂದರೆ ಏನು ಅಂತ ಗೊತ್ತಾಯಿತು, ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಅಂತ ಗೊತ್ತಾಯಿತು. ಉತ್ಪಾದಕರು ಹಾಗೂ ಸಗಟು ವ್ಯಾಪಾರಿಗಳಿಗೆ ಚಿಲ್ಲರೆ ವ್ಯಾಪಾರಿಗಳಿಂದ ಏನೇನು ಸೇವೆ ಸೌಲಭ್ಯಗಳು ದೊರಕುತ್ತೆ, ಇದು ಕೂಡ ನಿಮಗೆ ಲಾಂಗ್ ಕ್ವಶನಲ್ಲೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾವ್ಯಾವ ರೀತಿಯೆಲ್ಲ ಸಹಾಯಕ್ಕೆ ಬರುತ್ತೆ? ಸರಕುಗಳ ವಿತರಣೆಯಲ್ಲಿ ಸಹಾಯ. ಸಗಟು ವ್ಯಾಪಾರಿಗಳಾಗಿರಲಿ ಇಲ್ಲ ಉತ್ಪಾದಕರಾಗಿರಲಿ ನೇರವಾಗಿ ಗ್ರಾಹಕರ ಬಳಿ ಬಂದು ಯಾವುದೇ ವಸ್ತುಗಳನ್ನು ಮಾರಾಟ ಮಾಡೋಲ್ಲ. ಆದರೆ ಈ ಒಂದು ಚಿಲ್ಲರೆ ವ್ಯಾಪಾರಿಗಳೇನಿದ್ದಾರೆ ಅಂತಿಮವಾಗಿ ಗ್ರಾಹಕರಿಗೆ ವ್ಯಾಪಾರವನ್ನು ಮಾಡ್ತಾರೆ. ಇದರಿಂದ ಉತ್ಪಾದನೆ ಮಾಡೋದಕ್ಕೂ ಮತ್ತು ಸಗಟು ವ್ಯಾಪಾರಿಗಳಿಗೂ ಕೂಡ ಒಂದು ಸಹಾಯ ಆಗುತ್ತೆ. ನೆಕ್ಸ್ಟು ವೈಯಕ್ತಿಕ ಮಾರಾಟ, ಪರ್ಸನಲ್ ಸೆಲ್ಲಿಂಗ್.
ಬಹುತೇಕ ವಸ್ತುಗಳನ್ನು ಮಾರಾಟ ಮಾಡುವ ಪ್ರಕ್ರಿಯೆಯಲ್ಲಿ ವೈಯಕ್ತಿಕ ಮಾರಾಟದ ಶ್ರಮ ಇದೆ. ಸೊ ಈಗ ಕೆಲವೊಂದು ಅಂಗಡಿ ಮುಂದೆ ನಿಂತಿರ್ತಾರೆ, ಬನ್ನಿ ಬನ್ನಿ ನಮ್ಮ ಹತ್ರ ಇದೆ, ಈ ಪ್ರಾಡಕ್ಟ್ ಇದೆ, ಆ ಪ್ರಾಡಕ್ಟ್ ಇದೆ, ಇಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ, ಈ ರೀತಿ ಅಂದರೆ ವೈಯಕ್ತಿಕ ಶ್ರಮ ಕೂಡ ಇದೆ. ಚಿಲ್ಲರೆ ವ್ಯಾಪಾರಿಗಳು ವೈಯಕ್ತಿಕ ಮಾರಾಟ ಪ್ರಯತ್ನಗಳನ್ನು ಮಾಡೋ ಮೂಲಕ ಉತ್ಪಾದಕರಿಗೆ ಮತ್ತು ಹಾಗೂ ಸಗಟು ವ್ಯಾಪಾರಿಗಳಿಗೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ. ದೊಡ್ಡ ನೆಕ್ಸ್ಟ್ ಪಾಯಿಂಟ್, ದೊಡ್ಡ ಪ್ರಮಾಣದ ವ್ಯವಹಾರ ಚಟುವಟಿಕೆಗಳಿಗೆ ಅನುವು. ಚಿಲ್ಲರೆ ವ್ಯಾಪಾರಗಳು ಇರೋದ್ರಿಂದ ಉತ್ಪಾದಕರು ಮತ್ತು ಸಗಟು ವ್ಯಾಪಾರಿಗಳು ಈಗ ಏನಾಗಿದೆ, ಸರಕು ಮತ್ತು ಸೇವೆಗಳನ್ನು ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಗ್ರಾಹಕರಿಗೆ ಬಂದು ಮಾರಾಟ ಮಾಡೋದಕ್ಕೆ ಒಂದು ಚಟುವಟಿಕೆಯಿಂದ ಮುಕ್ತರಾಗಿದ್ದಾರೆ, ಫ್ರೀ ಆಗಿದ್ದಾರೆ. ಅವರು ಬೇರೆ ಒಂದು ಕಾರ್ಯದ ಕಡೆ ಗಮನವನ್ನು ಹರಿಸ್ಬೋದು. ದೊಡ್ಡ ಪ್ರಮಾಣದಲ್ಲಿ ಯಾವುದಾದ್ರೂ ಉತ್ಪಾದನೆ ಮಾಡುವಲ್ಲಿ ಬೇರೆ ಒಂದು ವಿಷಯದ ಬಗ್ಗೆ ಗಮನ ಹರಿಸೋದಕ್ಕೆ ಸಹಾಯ ಆಗ್ತಾ ಇದೆ. ನೆಕ್ಸ್ಟ್ ಪಾಯಿಂಟ್, ಮಾರುಕಟ್ಟೆ ಮಾಹಿತಿ ಸಂಗ್ರಹಿಸುವುದು, ಕಲೆಕ್ಟಿಂಗ್ ಮಾರ್ಕೆಟಿಂಗ್ ಇನ್ಫಾರ್ಮೇಷನ್. ಚಿಲ್ಲರೆ ವ್ಯಾಪಾರಿಗಳು ನೇರವಾಗಿ ಗ್ರಾಹಕರೊಡನೆ ಸಂಬಂಧವನ್ನು ಹೊಂದಿರ್ತಾರೆ, ಸಂಪರ್ಕದಲ್ಲಿರ್ತಾರೆ. ಅದಾದ ಕಾರಣ ಗ್ರಾಹಕರ ಅಭಿರುಚಿ ಹೇಗಿದೆ, ಆದ್ಯತೆಗಳೇಗಿದೆ, ಮನೋಭಾವಗಳೇಗಿದೆ, ಇದರ ಎಲ್ಲದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸ್ತಾರೆ. ಇದರಿಂದ ಉತ್ಪಾದನೆ ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ನೆಕ್ಸ್ಟು, ಪ್ರವರ್ತನೆಯಲ್ಲಿ ನೆರವು, ಎಲ್ಪ್ ಇನ್ ಪ್ರಮೋಷನ್. ಪ್ರವರ್ತನೆ ಅಂದರೆ ಪ್ರಮೋಷನ್ ಮಾಡೋದು. ಕಾಲಕಾಲಕ್ಕೆ ಉತ್ಪಾದಕರು ಹಾಗೂ ವಿತರಕರು ತಮ್ಮ ಸರಕುಗಳ ಮಾರಾಟವನ್ನು ಹೆಚ್ಚಿಗೆ ಮಾಡಬೇಕು. ಇದರಿಂದ ಪ್ರಮೋಷನನ್ನು ಕೈಗೊಳ್ತಾರೆ. ಉದಾಹರಣೆಗೆ ಈಗ ಅವರು ಜಾಹೀರಾತು ಕೊಡ್ತಾ ಇರ್ತಾರೆ, ಪ್ರಮೋಷನ್ನಿಗೋಸ್ಕರ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಆಗ ಯಾವುದೇ ಒಂದು ಕೂಪನ್ಗಳನ್ನು ಕೊಡೋದಾಗಿರ್ಬೋದು, ಇಲ್ಲ ಉಚಿತ ಕೊಡುಗೆಗಳನ್ನು ಕೊಡೋದಾಗಿರ್ಬೋದು, ಇಲ್ಲ ಬೈ ಒನ್ ಗೆಟ್ ಒನ್ ಆಗಿರ್ಬೋದು, ಇದೆಲ್ಲದರಲ್ಲೂ ಕೂಡ ಚಿಲ್ಲರೆ ವ್ಯಾಪಾರಿಗಳ ಪಾಲು ಕೂಡ ಇರುತ್ತೆ. ನೆಕ್ಸ್ಟು, ಗ್ರಾಹಕರಿಗೆ ಏನೇನು ಸೇವೆಯನ್ನು ಸಲ್ಲಿಸ್ತಾರೆ ಚಿಲ್ಲರೆ ವ್ಯಾಪಾರಿಗಳು? ಸರಕುಗಳ ನಿರಂತರ ಲಭ್ಯತೆ. ಈಗ ನಾವು ಯಾವುದೇ ಒಂದು ಒಂದು ಪ್ರಾಡಕ್ಟ್ ಬೇಕು ಅಂತ ಹೇಳಿದರೆ ಡೈರೆಕ್ಟಾಗಿ ನಾವು ಪ್ರೊಡಕ್ಷನ್ ಆಗೋ ಸ್ಥಳಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲ ಸಗಟು ವ್ಯಾಪಾರಿಗಳು ದೂರ ಇರ್ತಾರೆ, ಅಲ್ಲಿಗೂ ಕೂಡ ಹೋಗೋದಕ್ಕಾಗೋದಿಲ್ಲ. ನಮಗೆ ತಕ್ಷಣ ಸಿಗುವಂಥ ಒಂದು ಅವಕಾಶ ಅಂದರೆ ಪಕ್ಕದಲ್ಲಿರೋ ಒಂದು ಚಿಲ್ಲರೆ ಅಂಗಡಿ. ಓಕೆ, ಆ ಒಂದು ಸ್ಟೋರ್ ಸರಕುಗಳು ನಿರಂತರ ಲಭ್ಯತೆ, ಯಾವಾಗಲೂ ಕೂಡ ನಮಗೆ ಲಭ್ಯ ಇರೋ ರೀತಿ ಮಾಡ್ತಾರೆ. ಇನ್ನೊಂದು ಸೇವೆ ಚಿಲ್ಲರೆ ವ್ಯಾಪಾರಿಗಳು ಸಲ್ಲಿಸೋದು ಅಂದರೆ ಹೊಸ ಸರಕುಗಳ ಮಾಹಿತಿ. ಈಗ ಹಳ್ಳಿ ಪ್ರದೇಶಗಳಲ್ಲಿ ಈಗ ಯಾವುದೋ ಒಂದು ಗ್ರಾಮ ಇದೆ, ಅದು ಸಿಟಿಗೆ ತುಂಬಾ ದೂರ ಇದೆ. ಈ ಚಿಲ್ಲರೆ ಅಂಗಡಿ ವ್ಯಾಪಾರಿ ಏನಿರ್ತಾನೆ ಪ್ರತಿಯೊಂದು ಸಲನೂ ಸಿಟಿಗೆ ಹೋಗಿ ಪ್ರಾಡಕ್ಟ್ಸ್ಗಳನ್ನು ಬೈ ಮಾಡ್ಕೊಂಡು ಬರ್ತಾ ಇರ್ತಾನೆ. ಯಾವುದಾದ್ರೂ ಒಂದು ಹೊಸ ವಸ್ತು ಮಾರ್ಕೆಟಿಗೆ ಬಂತು ಅಂತ ಹೇಳಿದರೆ ನಮಗೆ ಚಿಲ್ಲರೆ ಅಂಗಡಿ ಮೂಲಕನೇ ಗೊತ್ತಾಗುತ್ತೆ. ಈಗ ನಾವು ಅಂಗಡಿಗೆ ಹೋದಾಗ ಸೊ ಅವ್ರು ಹೇಳ್ತಾರೆ, ಇದ್ರ ಬದಲು ಇದನ್ನು ತೊಗೊಳ್ಳಿ, ಈಗ ಇನ್ನೊಂದು ಹೊಸ ಪ್ರಾಡಕ್ಟ್ ಬಂದಿದೆ, ಅದ್ರ ಬಗ್ಗೆ ಮಾಹಿತಿ ಕೂಡ ಸಿಗುತ್ತೆ. ಖರೀದಿಯಲ್ಲಿ ಅನುಕೂಲತೆ, ಹತ್ತಿರವಾಗಿ ಇರುತ್ತೆ. ಹಾಗೆಯೇ ನಮಗೆ ಎಷ್ಟು ಬೇಕು, ಈಗ ಐದು ಕೆ ಜಿ ಹತ್ತು ಕೆ ಜಿ ಇಷ್ಟೇ ತೊಗೋಬೇಕು ಅಂತಿಲ್ಲ, ನಮ್ಮ ಹತ್ರ ಎಷ್ಟಿದೆ ಅಷ್ಟು ಸಾಲಕ್ಕೆ ಕೂಡ ಕೊಡ್ತಾರೆ. ಇದೆಲ್ಲದೂ ಕೂಡ ಗ್ರಾಹಕರಿಗೆ ಸಲ್ಲಿಸೋ ಸೇವೆಗಳೇ ಆಗಿರುತ್ತೆ. ನೆಕ್ಸ್ಟು, ವಿಶಾಲ ಆಯ್ಕೆ.
ವೈಡ್ ಸೆಲೆಕ್ಷನ್. ಸಾಮಾನ್ಯವಾಗಿ ಚಿಲ್ಲರೆ ವ್ಯಾಪಾರಿಗಳೇನು ಮಾಡ್ತಾರೆ, ಹಲವಾರು ಉತ್ಪಾದಕರಿಂದ ಉತ್ಪಾದಿಸಿದ ಸರಕುಗಳನ್ನು ಖರೀದಿ ಮಾಡಿರ್ತಾರೆ. ಅದರಿಂದ ಗ್ರಾಹಕರು ಯಾವ ವಸ್ತುಗಳು ಬೇಕೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಹಾಯ ಆಗುತ್ತೆ. ನೆಕ್ಸ್ಟು ಮಾರಾಟ ನಂತರದ ಸೇವೆಗಳು, ಆಫ್ಟರ್ ಸೇಲ್ ಸರ್ವಿಸ್. ಚಿಲ್ಲರೆ ವ್ಯಾಪಾರಿಗಳು ಮುಖ್ಯವಾಗಿ ಮನೆ ಬಾಗಿಲಿಗೆ ವಿಲೇವಾರಿ ಮಾಡ್ತಾರೆ. ಹಾಗೆ ಗ್ರಾಹಕರಿಂದ ಏನಾದರೂ ನಂತರ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ದೂರನ್ನು ಕೂಡ ವಿಚಾರಿಸ್ತಾರೆ. ಈ ರೀತಿ ಮಾರಾಟದ ನಂತರ ಸೇವೆಗಳನ್ನು ಕೂಡ ನೀಡ್ತಾ ಹೋಗ್ತಾರೆ. ನೆಕ್ಸ್ಟು ಉದ್ದರಿ ಸೌಲಭ್ಯ ನೀಡುವುದು, ರೈಟ್ ಕ್ರೆಡಿಟ್ ಫೆಸಿಲಿಟಿ. ತಮ್ಮ ಬಹುಕಾಲದ ಗ್ರಾಹಕರಿಗೆ, ಅಂದರೆ ಯಾವಾಗಲೂ ಕೂಡ ಅವ್ರ ಹತ್ರನೇ ಬರ್ತಿದ್ದಂತಹ ಗ್ರಾಹಕರಾಗಿರ್ಬೋದು. ಈಗ ನಾವು ಪ್ರತಿ ಯಾವಾಗಲೂ ಕೂಡ ಅವ್ರ ಅಂಗಡಿಗೇ ಹೋಗ್ತಾ ಇರ್ತೀವಿ ಒಂದು ಸ್ಟೋರ್ಗೆ ಅಂತ ಹೇಳಿದಾಗ ಅವರಿಗೆ ನಮ್ಮ ಮೇಲೆ ಒಂದು ನಂಬಿಕೆ ಇರುತ್ತೆ, ಪ್ರತಿದಿನ ನೋಡ್ತಾ ಇರ್ತಾರೆ, ಗ್ರಾಮಸ್ಥರೇ ಆಗಿರ್ತಾರೆ, ಅಂದರೆ ಆ ಊರಿನ ಗ್ರಾಮದವರೇ ಆಗಿರ್ತಾರೆ. ಹಾಗಾಗಿ ಸಾಲ ಸೌಲಭ್ಯಗಳನ್ನು ಕೂಡ ನೀಡ್ತಾರೆ. ಇದು ಕೂಡ ಗ್ರಾಹಕರಿಗೆ ಸಲ್ಲಿಸುವ ಸೇವೆಗಳಾಗುತ್ತೆ. ನೀವು ಸಗಟು ವ್ಯಾಪಾರ ಅಂದರೆ ಏನು ಅಂತ ಗೊತ್ತಿರಬೇಕು. ಸಗಟು ವ್ಯಾಪಾರಿಗಳು ಏನೇನು ಸೇವೆಗಳು ಒದಗಿಸ್ತಾರೆ ಉತ್ಪಾದಕರಿಗೆ, ಚಿಲ್ಲರೆ ವ್ಯಾಪಾರಿಗಳಿಗೆ ಗೊತ್ತಿರಬೇಕು. ಹಾಗೆಯೇ ಚಿಲ್ಲರೆ ವ್ಯಾಪಾರಿಗಳು ಅಂದರೆ ಏನು, ಚಿಲ್ಲರೆ ವ್ಯಾಪಾರಿಗಳು ಉತ್ಪಾದಕರಿಗೆ ಹಾಗೂ ಗ್ರಾಹಕರುಗಳಿಗೆ ಯಾವ್ಯಾವುದೆಲ್ಲ ಸೇವೆಗಳನ್ನು ಒದಗಿಸ್ತಾ ಇದ್ದಾರೆ, ಇದೆಲ್ಲದ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ನಿಮಗೆ ಫೋರ್ ಮಾರ್ಕ್ಸ್ ಮತ್ತು ಏಯ್ಟ್ ಮಾರ್ಕ್ಸ್ ಕ್ವಶನ್ಗೆ ಇಂಪಾರ್ಟೆಂಟ್. ನೆಕ್ಸ್ಟು ಚಿಲ್ಲರೆ ವ್ಯಾಪಾರಿಗಳ ವಿಧಗಳನ್ನು ನೋಡೋಣ. ಚಿಲ್ಲರೆ ವ್ಯಾಪಾರಿಗಳಲ್ಲಿ ನಾವು ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳು ಹಾಗೂ ಸ್ಥಿರ ಅಂಗಡಿಯುಳ್ಳ ಚಿಲ್ಲರೆ ವ್ಯಾಪಾರಿಗಳು ಅಂತ ನಾವು ಎರಡು ಭಾಗ ಮಾಡ್ತೀವಿ. ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳು ಅಂದರೆ ಈ ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳಿಗೆ ವ್ಯವಹಾರ ಮಾಡೋದಕ್ಕೆ ನಿಶ್ಚಿತ ಸ್ಥಳ ಇರೋದಿಲ್ಲ. ಇವರು ತಮ್ಮ ಸರಕುಗಳೊಂದಿಗೆ ಬೀದಿಯಿಂದ ಬೀದಿಗೆ, ಸ್ಥಳದಿಂದ ಸ್ಥಳಕ್ಕೆ ಗ್ರಾಹಕರನ್ನು ಹುಡುಕುತ್ತಾ ಸಂಚರಿಸುತ್ತಾರೆ. ಈ ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳೇನಿದ್ದಾರೆ, ಒಂದು ಈಗ ಕಾಯಮಾಗಿ ಒಂದು ಸ್ಟೋರ್ ಅಂತ ಅಥವಾ ಒಂದು ಅಂಗಡಿ ಅಂತ ತೆಗೆದುಕೊಂಡು ವ್ಯಾಪಾರವನ್ನು ಮಾಡೋಲ್ಲ. ಒಂದು ತಳ್ಳೋ ಗಾಡಿ ಮೂಲಕ ಆಗಿರ್ಬೋದು, ಇಲ್ಲ ಒಂದು ವ್ಯಾನ್ ಮೂಲಕ ಆಗಿರ್ಬೋದು, ಇಲ್ಲ ಈಗ ಒಂದು ಆಟೋಗಳಲ್ಲೂ ಕೂಡ ಎಲ್ಲದನ್ನು ಮಾರಾಟ ಮಾಡ್ತಾ ಇರ್ತಾರೆ ಅಲ್ವಾ. ಅಂದರೆ ಗ್ರಾಹಕರನ್ನು ಹುಡುಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಏನು ಮಾಡ್ತಾರೆ ಇವರು, ಗ್ರಾಹಕರನ್ನು ಹುಡ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ. ಇವರನ್ನು ನಾವು ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳು ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಆಟೋಗಳಲ್ಲಿ ಈಗ ಪ್ಲಾಸ್ಟಿಕ್ಗಳನ್ನೆಲ್ಲ ಮಾರಾಟ ಮಾಡ್ತಾ ಬರ್ತಾರೆ, ಇಲ್ಲ ತರಕಾರಿಯನ್ನು ಮಾಡೋದಾಗಿರ್ಬೋದು. ಇದನ್ನು ನಾವು ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳು ಅಂತ ಹೇಳ್ತೀವಿ. ಚಿಲ್ಲರೆ ವ್ಯಾಪಾರ ಅಂದರೆ ಏನು ಅಂತ ಗೊತ್ತಾಯಿತು. ಚಿಲ್ಲರೆ ವ್ಯಾಪಾರಿಗಳಲ್ಲಿ ಎರಡು ವಿಧ, ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳು ಮತ್ತು ಕಾಯಂ ಮಳಿಗೆಯ ಚಿಲ್ಲರೆ ವ್ಯಾಪಾರಿಗಳು. ಈಗ ಸಂಚಾರಿ ವ್ಯಾಪ್ ಚಿಲ್ಲರೆ ವ್ಯಾಪಾರಿಗಳ ಲಕ್ಷಣಗಳು ಯಾವ ರೀತಿ ಇರುತ್ತೆ ನೋಡೋಣ. ಸಣ್ಣ ಪ್ರಮಾಣದ ವ್ಯಾಪಾರಿಗಳಾಗಿದ್ದು ಅತೀ ಕಡಿಮೆ ಬಂಡವಾಳದೊಂದಿಗೆ ಒಂದು ಕಾರ್ಯವನ್ನು ಆರಂಭ ಮಾಡಿರ್ತಾರೆ. ಇವರು ಬಂಡವಾಳ ಚಿಕ್ಕದಾಗಿ ಒಂದಿಷ್ಟು ಬಂಡವಾಳವನ್ನು ಹಾಕಿರ್ತಾರೆ, ಒಂದಿಷ್ಟು ಅಮೌಂಟನ್ನು ಕಡಿಮೆ ಬಂಡವಾಳದೊಂದಿಗೆ ಸಣ್ಣ ಪ್ರಮಾಣದ ವ್ಯಾಪಾರಿಯಾಗಿರ್ತಾರೆ. ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇವರು ಶಿಫ್ಟ್ ಆಗ್ತಾ ಇರ್ತಾರೆ ಗ್ರಾಹಕರನ್ನು ಹುಡುಕೊಂಡು. ಇನ್ನೊಂದು ಲಕ್ಷಣ, ಇವರು ಹೆಚ್ಚಾಗಿ ದಿನಬಳಕೆಯ ಗ್ರಾಹಕ ವಸ್ತುಗಳಾದ ಹಣ್ಣುಗಳು, ತರಕಾರಿಗಳು, ಮೀನುಗಳು ಇಂತಹ ವಸ್ತುಗಳನ್ನು ಮಾರಾಟ ಮಾಡ್ತಾ ಇರ್ತಾರೆ.
ಇನ್ನೊಂದು ಲಕ್ಷಣ, ಗ್ರಾಹಕ ಸೇವೆ ಇವರ ಮುಖ್ಯ ಉದ್ದೇಶವಾಗಿದ್ದು ವಸ್ತುಗಳು ಗ್ರಾಹಕರ ಮನೆ ಬಾಗಿಲಿಗೆ ದೊರಕುವಂತೆ ಮಾಡ್ತಾರೆ. ಇದು ಇನ್ನೊಂದು ಸಂಚಾರಿ ವ್ಯಾಪಾರಿಯ ಲಕ್ಷಣಗಳಾಗಿದೆ. ಇನ್ನೊಂದು ಪ್ರಮುಖವಾದ ಲಕ್ಷಣ ಅಂತ ಹೇಳಿದರೆ, ಇವರಿಗೆ ನಿರ್ದಿಷ್ಟವಾಗಿ ಒಂದು ವ್ಯವಹಾರನ ಮಾಡೋದಕ್ಕೆ ಒಂದು ಸ್ಥಳ ಇರೋದಿಲ್ಲ. ಅದಾದ ಕಾರಣ ಸರಕುಗಳು ಮತ್ತು ಸೇವೆಗಳನ್ನು ಏನು ಮಾಡಿರ್ತಾರೆ, ಸಂಗ್ರಹವೂ ಕೂಡ ಕಡಿಮೆ ಇರುತ್ತೆ. ಹೆಚ್ಚಾಗಿ ಇವರು ಸರಕು ಇವರ ಮನೆಯಲ್ಲಿಯೇ ಇಟ್ಕೊಂಡಿರ್ತಾರೆ. ಅಂದರೆ ಇವ್ರಿಗೆ ಯಾವುದೇ ಒಂದು ನಿರ್ದಿಷ್ಟ ಗೋಡೌನ್, ಈ ರೀತಿ ಸ್ಟೋರೇಜ್ ಮಾಡೋದಕ್ಕೆ ಯಾವುದೇ ಒಂದು ಗೋಡೌನ್ ವ್ಯವಸ್ಥೆ ಇರೋದಿಲ್ಲ. ಕಾರಣ ಕಡಿಮೆ ಬಂಡವಾಳ ಇರುತ್ತೆ, ಅತೀ ಕಡಿಮೆ ಬಂಡವಾಳದೊಂದಿಗೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಚಿಕ್ಕ ಪ್ರಮಾಣದ ವ್ಯವಹಾರ ಆಗಿರುತ್ತೆ. ದಿನನಿತ್ಯ ಗ್ರಾಹಕರು ಬಳಸುವಂಥ ವಸ್ತುಗಳನ್ನು ಅವರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ತಳ್ಳೋ ಗಾಡಿಯಲ್ಲಾಗಿರಬಹುದು, ಇಲ್ಲ ವೆಹಿಕಲ್ಸ್ಗಳಲ್ಲಾಗಿರೋ ಆಟೋಗಳಲ್ಲಾಗಿರ್ಬೋದು, ಈ ರೀತಿ ಇವು ಇವು ಮುಖ್ಯವಾದ ಲಕ್ಷಣಗಳಾಗಿದೆ. ಸಂಚಾರಿ ಚಿಲ್ಲರೆ ವ್ಯಾಪಾರಿಗಳಲ್ಲಿ ಮತ್ತೆ ನಾವು ಒಂದಿಷ್ಟು ವಿಧಗಳನ್ನು ಮಾಡ್ತೀವಿ. ತಿರುಗು ವ್ಯಾಪಾರಿಗಳು ಮತ್ತು ಒತ್ತು ಮಾರುವ ವ್ಯಾಪಾರಿಗಳು, ಮಾರುಕಟ್ಟೆ ವ್ಯಾಪಾರಿಗಳು, ಬೀದಿ ವ್ಯಾಪಾರಿಗಳು, ಹಾಗೆ ಅಗ್ಗದ ವ್ಯಾಪಾರಿಗಳು. ಇದರಲ್ಲಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ಒನ್ ತಿರುಗು ವ್ಯಾಪಾರಿಗಳು ಮತ್ತು ಒತ್ತು ಮಾರುವ ವ್ಯಾಪಾರಿಗಳು. ಇವರು ಪುರಾತನ ಕಾಲದಿಂದಲೂ ಕೂಡ ತಮ್ಮ ವ್ಯಾಪಾರವನ್ನು ಒಂದು ಸಣ್ಣ ಸೈಕಲ್ ರಿಕ್ಷಾದಲ್ಲಾಗಿರ್ಬೋದು, ಕೈಗಾಡಿಗಳಲ್ಲಾಗಿರ್ಬೋದು, ಅದರ ಮೇಲೆ ಒಂದಿಷ್ಟು ವಸ್ತುಗಳನ್ನು ಇಟ್ಕೊಂಡು ತಳ್ಳಿಕೊಂಡು ವ್ಯಾಪಾರವನ್ನು ಮಾಡುವಂಥವ್ರು. ನೆಕ್ಸ್ಟು ಮಾರುಕಟ್ಟೆ ವ್ಯಾಪಾರಿಗಳು, ಮಾರ್ಕೆಟ್ ವೆಂಡರ್ಸ್. ಮಾರುಕಟ್ಟೆ ವ್ಯಾಪಾರಿಗಳು ನಿರ್ದಿಷ್ಟ ದಿನಗಳು ಅಥವಾ ದಿನಾಂಕಗಳು. ಉದಾಹರಣೆ ನಾವು ಹೇಳಬೇಕು ಅಂತ ಹೇಳಿದರೆ, ಈಗ ಸಂತೆ ಈಗ ಒಂದೊಂದು ಕಡೆ ಇರುತ್ತೆ. ಈಗ ಭಾನುವಾರ ಸಂತೆನ ನಡೆಸ್ತಾ ಇರ್ತಾರೆ, ಸೋಮವಾರ ಸಂತೆನ ನಡೆಸ್ತಾ ಇರ್ತಾರೆ, ಗುರುವಾರ ಸಂತೆ, ಈ ರೀತಿ ಹೇಳ್ತಾರಲ್ವಾ. ಆ ರೀತಿ ಸಂತೆಗಳು ನಡೆಯುವಂಥ ಜಾಗದಲ್ಲಿ ಹೋಗ್ಬಿಟ್ಟು ತನ್ನ ವ್ಯಾಪಾರ ಮಳಿಗೆಗಳನ್ನು ಊರೋದು. ಇವರನ್ನು ನಾವು ಮಾರುಕಟ್ಟೆ ವ್ಯಾಪಾರಿಗಳು ಅಂತ ಹೇಳ್ತೀವಿ. ನೆಕ್ಸ್ಟು ಬೀದಿ ವ್ಯಾಪಾರಿಗಳು, ಸ್ಟ್ರೀಟ್ ವೆಂಡರ್ಸ್. ಬೀದಿ ವ್ಯಾಪಾರಿಗಳು ಏನು ಅಂದರೆ, ಹೆಚ್ಚಾಗಿ ಜನನಿಬಿಡ ಪ್ರದೇಶ, ಅಂದರೆ ಹೆಚ್ಚು ಜನಗಳು ಇರುವಂಥ ಪ್ರದೇಶಗಳಲ್ಲಿ ಬೀದಿ ಬಳಿಯಲ್ಲಿ ಅಂಗಡಿಗಳನ್ನು ಹಾಕ್ಕೊಂಡಿರ್ತಾರೆ. ಬಸ್ ಸ್ಟ್ಯಾಂಡ್ಗಳಲ್ಲಾಗಿರಬಹುದು, ರೈಲ್ವೆ ಸ್ಟೇಷನ್ಗಳಲ್ಲಿ. ಅಂದರೆ ದಿನನಿತ್ಯ ಒಂದು ಹಣ್ಣುಗಳು, ಹೂಗಳು, ತರಕಾರಿಗಳು, ತಿಂಡಿ ತಿನಿಸುಗಳು, ಈ ರೀತಿ ಅಂಗಡಿಗಳನ್ನು ಹಾಕ್ಕೊಂಡಿರ್ತಾರೆ. ಇವರನ್ನು ನಾವು ಬೀದಿ ವ್ಯಾಪಾರಿಗಳು ಅಂತ ಹೇಳ್ಬೋದು. ನೆಕ್ಸ್ಟು ಅಗ್ಗದ ವ್ಯಾಪಾರಿಗಳು, ಚೀಪ್ ಜಾಕ್ಸ್ ಅಂತ ಹೇಳ್ತಾರೆ. ಅಗ್ಗದ ವ್ಯಾಪಾರಿಗಳು ಕೂಡ ನಿಮಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಥಳವನ್ನು ಬದಲಾಯಿಸ್ತಾ ಇರ್ತಾರೆ. ಇವರು ಹೆಚ್ಚಾಗಿ ವಾಚ್ಗಳು, ಪಾದರಕ್ಷೆಗಳು ಅಂದರೆ ಚಪ್ಪಲಿಗಳಾಗಿರ್ಬೋದು, ಹಾಗೆ ವಸ್ತುಗಳ ರಿಪೇರಿ ಮಾಡೋದು, ಗೃಹೋಪಯೋಗಿ ವಸ್ತುಗಳು ಅಂದರೆ ಬೇಕಾಗಿರೋ ಒಂದು ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಈ ರೀತಿ ಚಿಕ್ಕ ಚಿಕ್ಕ ವಸ್ತುಗಳನ್ನು ಮಾ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ.